ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ಸೊ Mr Shiva Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸಹಿತ ಹಾರ್ಟ್ಲಿ welcome ಮಾಡ್ಕೊಳ್ತೀನಿ ರೀ. ಸೊ ಇವತ್ತಿನ ಲಾಗ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಆಲ್ರೆಡಿ ಲಾಸ್ಟ್ ಟೈಮ್ ಮಾಡಿರುವಂಥ ವೀಡಿಯೋಸ್ಗಳಿಗೆ ಎಲ್ಲದಕ್ಕೂ ಸಹಿತ ಸಪೋರ್ಟ್ ಮಾಡಿರಿ, ಇವಾಗಿನ ವಿಡಿಯೋಗೂ ಸಹಿತ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಈಗ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯಕ್ಕೆ ಬಂದೀವಿ. ಸೊ ಅಲ್ಲಿ ಏನೇನು ಪ್ರಾಣಿಗಳಿದಾವ ಅದೆಲ್ಲವೂ ಸಹಿತ ನಿಮ್ಗೆ ತೋರಿಸ್ತಾನಂತ ಬರ್ರಿ. ಸೊ ಮೇನ್ ಅಂದ್ರೆ ಎನ್ ಎಚ್ ಫೋರ್ ಹೈವೇ ಬಾಜುನ ಐತಿ. ಸೊ ನೋಡ್ಬೋದು, ಲಾಸ್ಟ್ ವಿಡಿಯೋದೊಳಗಡೆ ನಾನು ಇಲ್ಲೇ ಬ್ಯಾಕ್ ಸೈಡ್ ಮುಕ್ತಿ ಮಠ ಇತ್ತು. ಆ, ಮುಕ್ತಿ ಮಠದ ವಿಡಿಯೋನು ಸಹಿತ ನಮ್ದು ಚಾನಲ್ ಒಳಗಡೆ ಹಾಕಿದ್ದೀನಂತ. ಸೊ ಅದನ್ನು ಯಾರು ನೋಡಿಲ್ಲ, ಸೊ ನೋಡ್ಬೋದು. ಸೊ ಹೈವೇ ಬಾಜುನ ಆ, ಇರುವಂಥದ್ದು. ಸೊ ಒಳಗೆ ಹೋಗಿ ಟಿಕೆಟ್ ತೊಗೊಂಡ ಹೋಗೋಣಂತ ಬರ್ರಿ. ಫೈನಲಿ ಟಿಕೆಟ್ ಅಂತೂ ತೊಗೊಂಡೆ ರೀ. ಸೊ ಸ್ಟಾರ್ಟಿಂಗ್ ಇಲ್ಲಿ ಏನೋ ಬ- ಅಂದ್ರೆ ಎಲ್ಲ ಏನೇನು ಅದಾವ ಅನ್ನೋದೆಲ್ಲ ಬೋರ್ಡ್ ಇತ್ತು. ಸೊ ಅದನ್ನ ಸರಿ ನೋಡ್ಕೊಂಡು ಹೋಗೋಣಂತ ಬರ್ರಿ. ಇಲ್ಲಿ ಸ್ಟಾರ್ಟಿಂಗ್ ಪಕ್ಷಿಗಳಿದ್ವು, ಆ, ನವಿಲು ಮತ್ತು ಅದೊಂಥರ ಬೇರೆ ಜಾತಿದ ಆ, ಕೋಳಿಗಳೆಲ್ಲ ಇದಾವೆ ಇಲ್ಲಿ. ನೋಡೋಣ ಬರ್ರಿ. ಸೊ ನಾನು ಸಹಿತ ಫಸ್ಟ್ ಟೈಮ್ ಬಂದಿರೋದು ಈ ಪ್ಲೇಸಿಗೆ. ಸೊ ಈ ಒಂದು ಪ್ಲೇಸ್ ಒಳಗಡೆ ಆ, ಚಿರತೆ ಮತ್ತು ಸಿಂಹ, ಹುಲಿ ಎಲ್ಲದೂ ಸಹಿತ ಇದಾವೆ. ಸೊ ನೆಕ್ಸ್ಟ್ ಈಗ ಮುಂದೆ ಹೋಗೋಣಂತ. ಸೊ ಈಗ ನಾವು ಬಂದೇವಿ ಮೀನಿನ ಒಂದು ಎಲ್ಲ ಜಾತಿಯ ಮೀನುಗಳು ಇದಾವೆ ಇಲ್ಲಿ. ಸೊ ಅದನ್ನ ನೋಡೋಣಂತ ಬರ್ರಿ. ಭಾಳಷ್ಟು ಇದಾವ, ಅಂದ್ರೆ ಭಾಳಷ್ಟು ವೆರೈಟಿ ಇದಾವೆ. ಅದನ್ನೆಲ್ಲನೂ ಸಹಿತ ನಾನು ಆ, ಅಂದ್ರೆ ವಿಡಿಯೋದೊಳಗಡೆ ನಾನು ತೊಗೊಳಕ್ ಆಗೋದಿಲ್ಲ. ಯಾಕಂತಂದ್ರೆ ಆ, ಅದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಹತ್ತು ನಿಮಿಷ ಆದರೂ ಮಿನಿಮಮ್ ಬೇಕಾಗ್ತೈತಿ. ಯಾಕಂತಂದ್ರೆ ಅಷ್ಟು ಬೇರೆ ಬೇರೆ ಜಾತಿಯ ಮೀನುಗಳಿದಾವೆ ಇಲ್ಲಿ. ಸೊ ಎಲ್ಲಿ ಜಾಸ್ತಿ ಚೆನ್ನಾಗಿರುವಂಥವು ಯಾವ ಇದಾವಲ್ಲ ಅದನ್ನ ಸ್ವಲ್ಪ ಕವರ್ ಮಾಡ್ಕೊತೀನಿ. ಯಾಕಂತಂದ್ರೆ ಇನ್ನೂ ಮುಂದ್ಗಡೆ ಆ, ಭಾಳಷ್ಟು ಪ್ರಾಣಿಗಳದೆಲ್ಲನೂ ಸಹಿತ ತೋರಿಸ್ಬೇಕಾಗ್ತೈತಿ ವಿಡಿಯೋಸ್ ಒಳಗಡೆ. ಯಾಕಂತಂದ್ರೆ ವಿಡಿಯೋ ಭಾಳ ಲೆಂತಿ ಆಗ್ತೈತಿ. ಸೊ ಹಾಗಾಗಿ ಇದು ನೋಡ್ರಿ, ನನ್ನ ನೋಡತೈತಿ. ಸೊ ಮತ್ತು ಕೆಲವೊಂದಿಷ್ಟು ಒಂದೊಂದು ಬಾಕ್ಸ್ ಒಳಗಡೆ ಖಾಲಿ ಇದಾವ, ಅಂದ್ರೆ ಮೀನು ಇರಲಿಲ್ಲ. ಸೊ ಹಂಗಾಗಿ ಯಾವುದು ನೆಕ್ಸ್ಟ್ ಬೇರೆ ಬೇರೆ ಇದ್ದಲ್ಲಿ ನಾನು ವಿಡಿಯೋ ಕವರ್ ಮಾಡ್ಕೊತ ಬರತ್ತೀನಿ. ಮೀನುಗಳು ನೋಡ್ತಾ ಇದ್ರೆ ಸೊ ನಮ್ಮ ಏನೋ ಬೇರೆ ಏನೋ ಟೆನ್ಷನ್ ಇದ್ರೂ ಸಹಿತ ಮರೆಸ್ತಾವೆ. ನೋಡ್ರಿ ಎಷ್ಟು ಚೆನ್ನಾಗಿದಾವೆ. ಬರ್ರಿ, ಇನ್ನೂ ಭಾಳಷ್ಟು ಪ್ಲೇಸಸ್ ಇದಾವಂತ ಒಳಗಡೆ ಬೇರೆ ಬೇರೆ ನೋಡೋದೈತಿ, ಹೋಗೋಣ ಬರ್ರಿ. ಬಂದೇವಿ, ಇಲ್ಲಿ ಉಷ್ಟ್ರ ಪಕ್ಷಿ ಇದಾವೆ ನೋಡ್ಬೋದಾ. ನಾನು ಫಸ್ಟ್ ಟೈಮ್ ನೋಡತ್ತೀನಿ ಉಷ್ಟ್ರ ಪಕ್ಷಿ ಹೆಂಗಿರ್ತಾವ ಅನ್ನೋದು ಫಸ್ಟ್ ಟೈಮ್ ನೋಡತ್ತೀನಿ. ಅಲ್ಲಿದಾವ ನೋಡ್ರಿ. ಮುಂದೆ ಹೋಗೋಣ ಅಂತ. ಮತ್ತು ಇನ್ನೂ ಬೇರೆ ಬೇರೆ ಪ್ರಾಣಿಗಳಿದಾವೆ ಇಲ್ಲಿ. ಇಲ್ಲಿ ಕೃಷ್ಣ ಮೃಗ ಇರ್ಬೇಕಿವ. ಪೂರ ಪಾಪ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತಿ, ನೆಳ್ಳಿಗೆ ಬಂದು ಮಲ್ಕೊಂಡವ ನೋಡ್ರಿ ಹೆಂಗೆ ನೋಡತ್ತವ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರಾಣಿಗಳೂ ರೆಸ್ಟ್ ಮಾಡತ್ತಿರ್ತಾವ ಈಗ ನೆಳ್ಳಾಗ, ಯಾಕಂತಂದ್ರೆ ಅಷ್ಟು ಬಿಸಿಲು ಐತಿ. ಚುಕ್ಕೆ ಜಿಂಕೆ ನೋಡೋಣ ಬರ್ರಿ, ನೋಡಕ್ಕೆ ಸಿಗ್ತಾವಿಲ್ಲೋ ನಮಗಂತೇಳಿ. ಬಿಸಿಲು ಸಿಕ್ಕಾಪಟ್ಟೆ ಐತಿ, ಅದಕ್ಕಾಗಿ ಅವು ನೆಳ್ಳ ಹಿಡಿದು ಕುಂತಾವ, ಮಲ್ಕೊಂಡಾವ ನೋಡ್ರಿ ಅಲ್ಲಿ. ಜೂಮ್ ಮಾಡ್ತೀನಿ. ಮಲ್ಕೊಂಡು ರೆಸ್ಟ್ ಮಾಡತ್ತಾವು.
ಕರಡಿ, ಸಿಂಹ, ಚಿರತೆ, ಸೊ ಮೂರು ಈ ಕಡೆ ಅದಾವ ನೋಡ್ರಿ, ಡೇಂಜರ್ ಪ್ರಾಣಿಗಳದಾವ. ಸೊ ಇಲ್ಲಿ ಕರಡಿ ನೋಡಕ್ಕೆ ಬಂದೆ ನಾನು, ಬಟ್ ಕರಡಿ ಕಾಣಿಸತ್ತಿಲ್ಲ, ಭಾಳ ದೂರ ಐತದ ಅದು. ಕಣ್ಣಿಂದ ನೋಡ್ರೆ ಅಷ್ಟೇ ಕಾಣ್ತೈತಿ, ಕ್ಯಾಮ್ರಾದಾಗಂತೂ ಅದು ಆ, ಬರುವುದಿಲ್ಲ, ಯಾಕಂದ್ರೆ ಅಷ್ಟು ಒಳಗಡೆ ಐತಿ. ಸೊ ಹಾಗಾಗಿ ಅದನ್ನು ಕವರ್ ಮಾಡ್ಕೊಳಕ್ಕೇನು ಆಗೋದಿಲ್ಲ ನಮ್ಗೆ ಈಗ. ನೋಡ್, ಆದರೂ ಜೂಮ್ ಮಾಡತ್ತೀನಿ. ಎಲ್ಲ ಬೋರ್ಡ್ ಐತಿ ನೋಡ್ರಿ, ಏನೇನು ಅಂದ್ರೆ ಚಿರ್ ಅದ್ರ ಬಗ್ಗೆ, ಕರಡಿ ಬಗ್ಗೆ ಏನೇನೆಲ್ಲಾನು ಸಹಿತ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಸಿಂಹ ನೋಡೋಣ ಬರ್ರಿ ಅಂತ ಈಗ. ಸಿಂಹದ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಯಾರಂತ ಇಲ್ಲಿ. ನೋಡೋಣ ಬರ್ರಿ. ಎಕ್ಸೈಟ್ಮೆಂಟ್ ಅಂತೂ ಭಾಳ ಐತಿ, ಸಿಂಹ ಹೆಂಗೈತಿ ಏನಂತ ಹೇಳಿ ನೋಡೋಣ ಬರ್ರಿ. ಸೊ ಫುಲ್ ಇಲ್ಲಿ ಟ್ರಾನ್ಸ್ಪರೆಂಟ್ ಗ್ಲಾಸ್ ಅಂತೂ ಇದು ಫಿಕ್ಸ್ ಮಾಡಿಬಿಟ್ಟಾರ. ಸೊ ಫುಲ್ ಹೆವಿ ಐತಿ ಅದು ಗ್ಲಾಸ, ಅಲ್ಲಿ ನೋಡಕ್ಕೆ ಇದಾಗ್ತೈತಿ. ಕಾಣತೈತ್ರಿ ಯಾರಿಗಾದ್ರು? ಅಲ್ಲಿ ಕೆಳಗಡೆ ಮಲ್ಕೊಂಡೈತಿ. ಸೊ ಈಗ ಎದ್ದೈತಿ ನೋಡ್ರಿ. ಹಿಂದಿನ ಕಾಲ ಯಾಕೋ ಎಳ್ಯಾದೈತಿ, ಏನು ಗೊತ್ತಿಲ್ಲ. ಏನಾಗಿಲ್ಲ, ಸರಿ ಐತಿ. ಬಟ್ ಹೊರಗಡೆ ಬಿಸಿಲು ಒಳಗಡೆ ಬರಾತಿಲ್ಲ ಅವು, ನೆಳ್ಳಾಗನ ಅದಾವ. ಅಲ್ಲೇ ಮಲ್ಕೊಂತದ. ಮತ್ತೆ ಒಂದೇ ಐತ್ರಿ ಸಿಂಹ ಇಲ್ಲಿ. ಅಂದ್ರೆ ಒಂದೊಂದು ಪ್ರಾಣಿಗೆ ಒಂದೊಂದು ಸಪ್ರೇಟಾಗಿ ಒಂದು ಇದು ಮಾಡಿಬಿಟ್ಟಾರ ಅವ್ರು. ಸಪ್ರೇಟ್ ಒಂಥರ ಬ್ಲಾಕ್, ಅದಕ್ಕೆ ಅದರದ್ದೇ ಆದಂಥ ಒಂದು ಏರಿಯಾ ಮಾಡಿಬಿಟ್ಟಾರ. ಸಿಂಹದ ಏರಿಯಾ ಇಷ್ಟ ಐತಿ ನೋಡ್ರಿ. ಹ್ಞೂ ಅಲ್ಲಿ ಕಾಣತದಿರಲ್ಲ ಕಟನ್ಸ್ರಿಗಟ್ಟೆ. ಸೊ ಈಗ ನಾವು ಬಂದೇವಿ ಇಲ್ಲಿ ಚಿರತೆ. ಚಿರತೆ ಎಷ್ಟೆಷ್ಟು ಅದಾವ ಅಂತ ನೋಡೋಣ ಬರ್ರಿ. ಎಲ್ಲ ಪ್ರಾಣಿದು ಅದೇ ಆಗೈತಿ ಈಗ. ಅವು ಚಿರತೆನೂ ರೆಸ್ಟ್ ಮಾಡತ್ತಾವ ನೋಡ್ರಿ. ಒಂದು ನಾವಿಲ್ಲಿ ಈವ್ನಿಂಗ್ ಬರ್ಬೇಕಂತಂದ್ರೆ ಐದು ಗಂಟೆ, ಐದು ಐದೂವರೆಗೆ ಅಂದ್ರೆ ಕ್ಲೋಸ್ ಆಗ್ಬಿಡ್ತೈತಿ ಇಲ್ಲಿ, ಒಳಗೆ ಬಿಡೋದಿಲ್ಲ. ಹಾಗಾಗಿ ನಾವು ಮಧ್ಯಾಹ್ನ ಬರ್ಬೇಕಾಯ್ತ. ಮಧ್ಯಾಹ್ನ ಬಂದ್ರೆ ಪ್ರಾಣಿಗಳು ನೋಡಿದ್ರೆ ರೆಸ್ಟ್ ಮಾಡತ್ತಾವ, ಏನು ಮಾಡೋಕೆ ಬರೋದಿಲ್ಲ. ಎದ್ದು ಎದ್ದೈತೆ ನೋಡ್ರಿ ಚಿರತೆ, ಮತ್ತು ಮಕ್ಕೊಂತದ.
ಸೌಂಡ್ ಮಾಡಕ್ಕೆ ಕರ್ಯಾತಾರೆ ಇವ್ರು. ಅದೇನಾರು ಓಪನ್ ಏರಿಯಾದಾಗಿತ್ತಂದ್ರೆ ಕರೆಯೋದಲ್ಲ, ಗಿಡ ಹತ್ಕೊಂಡಿರ್ತಾರೆ ಇವ್ರು. ಸೊ ಈಗ ಹೊರಗೆ ಹೋಗ್ಬೇಕು. ಅಲ್ಟಿಮೇಟ್ ಇಲ್ಲಿ ಇರೋ ಒಂದಿಷ್ಟು ಇನ್ನೂ ಭಾಳಷ್ಟು ಇದ್ದು, ಅಂದರೆ ನರಿಗಳು, ಇನ್ನೂ ಕೆಲವೊಂದಿಷ್ಟು ಜಾತಿ ಪ್ರಾಣಿಗಳಿದ್ದು ಅವನ್ನೆಲ್ಲ ಅಂದರೆ ಅಷ್ಟು ಯಾವೂ ನಾ ಶೋ ಮಾಡಕ್ಕೆ ಹೋಗಿಲ್ಲ, ಅವ್ನ ತೋರ್ಸಕ್ಕೆ ಹೋಗಿಲ್ಲ. ಯಾಕಂದ್ರೆ ಅಷ್ಟು ಕ್ಲಿಯರಾಗಿ ವಿಡಿಯೋದಾಗ ಬಂದಿಲ್ಲವ. ಈಗ ಹುಲಿ ಸಫಾರಿಗೆ ಹೋಗೋಣಂತ. ಸೊ ಮತ್ತೆ ಟಿಕೆಟ್ ತೊಗೊಂಡು ಬಂದೆ ನಾ. ಈಗ ವಾಪಸ್ ಹೋಗಿ ಮತ್ತು ಸಫಾರಿ ಟಿಕೆಟ್ ನನ್ನ ಕಡೆ ಇರಲಿಲ್ಲ, ತೊಗೊಂಡು ಬಂದೆ. ಮತ್ತು ಇಲ್ಲಿ ಏನೇನಿದಾವ ಅಂತೇಳಿ ಅವನು ನಿಮ್ಗೆ ನಾನು ತೋರಿಸ್ತೇನಂತ, ಬರ್ರಿ ನೋಡೋಣ. ಇಲ್ಲಿ ಇದೊಂದು ಯಾವುದೋ ಜಿಂಕಿನೂ ಅಲ್ಲ, ಇದು ಕೊಂಡು ಕುರಿ ಅಂತಪ್ಪ, ಇದೇನು ಗೊತ್ತಿಲ್ಲ, ಬಟ್ ಜಿಂಕಿ ಗತೆ ಕಾಣ್ತೈತೆ ನಮ್ಗೆ. ಕೊಂಡು ಕುರಿ ಐತೆ ನೋಡ್ರಲ್ಲಿ, ನೀರು ಕುಡಿಯತೈತಿ. ಸಫಾರಿಗೆ ಹೋಗೋ ದಾರಿ ಒಳಗಡೆ ಈ ಕಡೆ ಐತಿದ. ಅಂದ್ರೆ ಹುಲಿ ನೋಡೋದೇನೈತಲ್ಲ ಇಲ್ಲಿ ಇಟ್ಟಿಲ್ಲ ಅವ್ರು, ಸಪ್ರೇಟ್ ಆಗೇನ ಅದಕ್ಕೊಂದು ನಾವು ಬಸ್ ಒಳಗಡೆ ಹೋಗ್ಬೇಕು ಅದಕ್ಕೆ. ಅಲ್ಲಿ ನೋಡೋಣಂತ. ಇಲ್ಲಿ ಏನು ನೋಡತ್ತಾರ ಇವ್ರು ಅಂತೇಳಿ ಬಂದ್ರೆ ಇಲ್ಲಿ ನೋಡ್ರಿ ಮೊಸಳೆ ಐತಿ. ಇಲ್ಲಿ ಮೊಸಳೆ ಮಲ್ಕೊಂಡೈತಿ ನೋಡ್ರಿ, ಕೆಳಗೆ ಕಾಣತೈತಿ ಅನ್ಕೊಂತೀನಿ. ಮಲ್ಕೊಂಡೈತಿ ಮೊಸಳೆ. ಫುಲ್ ರೆಸ್ಟ್ ಮೋಡ್ದಾಗ ಐತಿ ಈಗ ಅದ, ರೆಸ್ಟ್ ಮಾಡ್ಲಿ ಅದ. ಬರ್ರಿ ಹೋಗೋಣ. ಇಲ್ಲಿ ಆಮೆಗಳು ಇದಾವೆ ನೋಡ್ರಿ, ಆಮೆಗಳು. ಫೈನಲಿ ಬಸ್ ಬಂತ. ಸೊ ಸಫಾರಿಗೆ ಹೋಗೋಣ ಅಂತ ಬರ್ರಿ. ಹುಲಿಗಳು ನೋಡಕ್ಕೆ ಹೋಗಿ ಹೊಂಟಾರ, ಅದಂದ್ರೆ ಸಪ್ರೇಟ್ ಆಗಿನ ಹೋಗ್ಬೇಕಂದ ಬಸ್ಸಿಗೆ. ನೋಡೋಣ ಬರ್ರಿ. ಬಸ್ನ್ಯಾಗ ಕುಂತೀವಿ ಈಗ, ಹೊಂಟೇವಿ ಒಳಗಡೆ. ಇಲ್ಲಿ ಮುಂದ್ಗಡೆ ನೋಡ್ಬೋದು ನೀವು, ಫುಲ್ ಎರಡೂ ಕಡೆನೂ ಕಟನ್ಸರಿ ಐತಿ. ಇದು ಫುಲ್ ಎಲ್ಲ ಅಂದ್ರೆ ಫುಲ್ ಪ್ಯಾಕ್ ಐತಿ, ಬಸ್ಸುನು ಪ್ಯಾಕ್ ಐತಿ. ಯಾಕಂದ್ರೆ ಹುಲಿ ನೋಡಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಸಾಮಾನ್ಯ ವಿಚಾರ. ಅಲ್ಲಿ ಹಿಂದ್ಗಡೆ ಗೇಟ್ ಹಾಕಿ ಆಮೇಲೆ ಈ ಗೇಟ್ ತೆಗಿದಾರ ಅವ್ರು. ಯಾಕಂತಂದ್ರೆ ಇಲ್ಲಿ ಪೂರಾ ಓಪನ್ ಓಪನ್ ಹುಲಿ ಬಿಟ್ಟಿರ್ತಾರೆ ಈ ಒಂದು ಪ್ಲೇಸ್ ಒಳಗಡೆ. ಹಂಗಾಗಿ ಸ್ವಲ್ಪ ದೂರ ಬರೋಷ್ಟೊತ್ತಿಗೆ ಇಲ್ಲಿ ಕಾಣತೈತಿ ನೋಡ್ರಿ, ಹುಲಿ ಮಲ್ಕೊಂಡೈತಿ. ಇಲ್ಲಿ ಒಂದು ಹುಲಿ ಐತಿ. ಬಸ್ನಾಗಿದ್ದವ್ರಂತೂ ಚಿರಾಡಕತ್ ಬಿಟ್ಟಾರ, ನೋಡತ್ತಾರ. ಬಟ್ ಯಾರನ್ನೂ ಅದಕ್ಕೆ ಯಾರ ಮಾಡತ್ತಿಲ್ಲ. ಇದು ಹುಲಿಯ ಸ್ಥಾನ ಐತಿ ನೋಡ್ರಿ, ಹುಲಿ ಹೊಂಟೈತಿ ನೋಡ್ರಿ ಅಲ್ಲಿ. ಇದು ಇದು ಭಾಳ ಕ್ಲಿಯರ್ ಆಗಿ ಕಾಣ್ತೈತಿ ಇದು. ಸೀರಿಯಸ್ಲಿ ಎಷ್ಟು ಕ್ಲಿಯರ್ ಆಗಿ ಕಾಣತೈತಿ. ಅದು ಇನ್ನೂ ದೂರ ಇತ್ತು, ಆ ಕಡೆ ಒಂದು ಹುಲಿ ನೋಡಿದ್ವಲ್ಲ, ಇದು ಎಷ್ಟು ಕ್ಲಿಯರ್ ಆಗಿ ಕಾಣತೈತಿ ಹುಲಿ. ವಾವ್. ಸೊ ಇಷ್ಟು ಹತ್ತಿರದಿಂದ ಫಸ್ಟ್ ಟೈಮ್ ನೋಡಿ ನೋಡತ್ತಿದ್ದು ಹುಲಿ. ಬಿಸ್ಲಾಗ ಅಡ್ಡಾಡತ್ತದ ಅದು ಕಂಟಿನ್ಯೂ, ಎಲ್ಲೂ ಒಂದ್ ಕಡೆನೂ ನಿಂದ್ರಾತಿಲ್ಲ ಅದ. ಅಡ್ಡಾಡಿ ಅಡ್ಡಾಡಿ ಸಾಕಾಯ್ತು. ಆಮೇಲೆ ಅದಕ್ಕೆ ನೀರಿನ ಕಡೆ ಹೊಂಟೈತಿ. ಇವಾಗ ಹೊಂಟತ್ ನೋಡ್ರಿ, ನೀರು ಕುಡಿಯಾಕ ಹೊಂಟಿರ್ಬೇಕು ಮೋಸ್ಟ್ಲಿ.
ಮಲ್ಕೊಂಡೈತ್ರಿ ಅದ್ರಾಗನ ಅದು. ಎಷ್ಟು ಬ್ಯಾಲ್ ಬಿಸಿಲೈತಿ, ಏನು ಮಾಡ್ಬೇಕಿನ್ನ ಅದರ. ಅಲ್ಟಿಮೇಟ್ ಹೊಂಟೇವ್ರಿ ನಾವು, ಮುಗೀತ. ಸೊ ಇವತ್ತಿಂದ ಏನು ಪ್ರಾಣಿಗಳೆಲ್ಲ ತೋರಿಸೋದಿತ್ತಲ್ಲ, ಹುಲಿ ಒಂದು ಲಾಸ್ಟ್ ಇತ್ತು ಸಫಾರಿ. ಸೊ ಅದು ಸಹಿತ ನಿಮ್ಗೆ ಎಷ್ಟಾಗ್ತೈತೆ ಅಷ್ಟು ವಿಡಿಯೋದ ಒಳಗಡೆ ನಾನು ಕವರ್ ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಪ್ರತಿ ದಿವಸನೂ ಸಹಿತ ಬೆಸ್ಟ್ ಕೊಡಕ್ಕೆ ನಾನು ನಿಮ್ಗೆ ಮಾಡ್ತೇನಂತ. ಎಷ್ಟು ವಿಡಿಯೋ ಚೆನ್ನಾಗಿ ಕೊಡೋಕೆ ಆಗ್ತೈತಲ್ಲ ಅಷ್ಟು ಚೆನ್ನಾಗಿ ನಾನು ಕೊಡ್ತೀನಿ. ಪ್ರತಿಯೊಬ್ಬರು ಸಹಿತ ಸಪೋರ್ಟ್ ಮಾಡಿರಿ. ಸೊ ಜನ ಮತ್ತೆ ಬಂದಾರ ಇಲ್ಲಿ, ಮತ್ತು ಕಂಟಿನ್ಯೂ ಇದು ಹೋಗ್ತಾ ಇರ್ತಾರೆ. ಸೊ ಹೋಗಿ ನೋಡ್ಕೊಂಬರೋಷ್ಟೊತ್ತಿಗೆ ಮತ್ತೆ ಜನ ಬಂದು ನಿಂತಿರ್ತಾರೆ. ಬರ್ರಿ ಹೋಗುನು. ಹುಡುಕ್ತಿರ್ತೀನಿ ಏನಾರ ಕಂಟೆಂಟ್ ಕೊಡ್ಬೇಕಂತೇಳಿ, ಸಿಕ್ತಂತಂದ್ರೆ ಕಂಟಿನ್ಯೂಸ್ ಆಗಿ ಅವಾಗವಾಗ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಂತ. ಎಲ್ಲ ಸುತ್ತು ಕಡೆ ಇಲ್ಲಿ ದೇವಸ್ಥಾನ ಐತಿ, ಅಲ್ಲಿ ಹಿಂದ್ಗಡೆ ನೋಡತ್ತಿರಲ್ಲ, ಅಲ್ಲಿ ಸುತ್ತು ಕಡೆ ಬೇರೆ ಬೇರೆ ಕೋಳಿಗಳ ಮತ್ತು ಬೇರೆ ಬೇರೆ ಈ ಥರದ ಪಕ್ಷಿಗಳ, ಗಿಳಿಗಳ ಅವೆಲ್ಲ ಇದಾವಲ್ಲಿ. ಇಲ್ಲಿ ಹೋಗ್ಬೇಕಾರ ಜನ ಮಧ್ಯಾಹ್ನ ಬಿಸಿಲು ಅಂತೇಳಿ ಬಿಸಿಲಾಗ ಸೈಡ್ ಅಲ್ಲಿ ನೆರಳಾಗ ಕೂತ್ಕೊಂಡು ಊಟ ಮಾಡತ್ತಾರ. ಬೆಳಗಾವಿಯಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಒಳಗಡೆ ನಾವು ಪ್ರಾಣಿಗಳೆಲ್ಲ ನೋಡ್ತೀವಿ ಅಂತಂದ್ರೆ ನನಗೂ ಸೀರಿಯಸ್ಲಿ ಅಷ್ಟು ಒಳಗೆ ಬಂದು ಇಷ್ಟೆಲ್ಲ ಐತಂದು ನಂಗೆ ಗೊತ್ತಿರಲಿಲ್ಲ, ನೋಡಿದ ಮೇಲೆ ಗೊತ್ತಾಯ್ತು. ಈ ಒಂದು ವಿಡಿಯೋ ಅನ್ನುವಂಥದ್ದು ಇಲ್ಲಿಗೆ ಎಂಡ್ ಆಗ್ತೈತಿ. ಸೊ ನಾವು ಹೋಗೋಣ ಅಂತ. ಸೊ ವಿಡಿಯೋ ಹೆಂಗೆ ಅನಿಸ್ತು ಪ್ರತಿಯೊಬ್ಬರು ಸಹಿತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋಸನ್ನು ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಇಷ್ಟೊತ್ತನ ಟೈಮ್ ಕೊಟ್ಟು ನೋಡಿದ್ದಕ್ಕೆ thank you, thank you so much.